ಹಸಿರು ಕ್ರಾಂತಿ ಆದಮೇಲೆ ಏನೇನಾಯಿತು ಅಂತಂದರೆ, ಹೈಬ್ರಿಡ್ ತಳಿಗಳು ಬಂದು, ಅದರ ಜೊತೆಗೆ ರಾಸಾಯನಿಕಗಳು ಬಂದು, ರಾಸಾಯನಿಕ ಗೊಬ್ಬರಗಳು ಬಂತು, ಯೂರಿಯಾ ಗೊಬ್ಬರ ಬಂತು, ಡಿ ಎ ಪಿ ಬಂತು, ಅದರಲ್ಲೂ ಕೀಟನಾಶಕಗಳು ಬಂದು. ಅದು ಒಂದು ಎಮ್ಮೆ ಸಾಕೋದಿರ್ಬೋದು ಅಥವಾ ನಮ್ಮ ದೇಶಿ ಆಕಳನ್ನು ಸಾಕೋದು ಶ್ರೀಮಂತರು ಮಾತ್ರ, ಅದು ಊರು ಗೌಡರ ಮನೇಲಿ ಇರ್ತಿತ್ತು.
ಹೌದು ಹೌದು.
ಈ ಯಾರಾದರೂ ಕೆಳವರ್ಗದ ಜನ ಇರ್ಬೋದು ಅಥವಾ ಅವರು ಅಪರೂಪಕ್ಕೊಮ್ಮೆ ಹಾಲನ್ನು ನೋಡಬೇಕಾಗಿತ್ತು. ಈಗ ಯಾವುದೇ ಒಬ್ಬ ವಿಜ್ಞಾನಿ ಒಂದು ರಾಸಾಯನಿಕವನ್ನು ಹೇಳಿದಾಗ ಇಂತಿಷ್ಟು ಸಿಂಪಡಿಸಬೇಕು, ಒಂದು ಎಮ್ ಎಲ್ಗೆ ಎರಡು ಎಮ್ ಎಲ್ ಹಾಕಬೇಕು, ಮಾಸ್ಕ್ ಹಾಕಬೇಕು, ಎಷ್ಟು ಜಾಗ ಇದೆಯೋ ಅದಕ್ಕಷ್ಟೇ ಸ್ಪ್ರೇ ಮಾಡಬೇಕು ಅಂತ ಹೇಳ್ತಾರೆ.
ಹೌದು
ಬಿಟ್ಟರೆ ಅದೇನಾಗಿದೆ, ಈಗ ಜನಸಾಮಾನ್ಯ ರೈತರ ಹತ್ರ ಸಿಕ್ಕಿದೆ, ಅದರ ದುಷ್ಪರಿಣಾಮಗಳು ಅವರಿಗೂ ಗೊತ್ತಿಲ್ಲ.
ಹೌದು.
ಅದ್ರ ಬಗ್ಗೆ ಒಂದು ಶಿಕ್ಷಣವನ್ನು ಕೊಡಲಿಕ್ಕೆ ನಾವೆಲ್ಲೋ ಒಂದು ಕಡೆ ಫೇಲ್ ಆಗಿದ್ದೀವಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಎನ್ ಬಿ ಶ್ರೀಧರ್ ಅಂತ. ನನ್ನ ಪಶುವೈದ್ಯಕೀಯ ಮಹಾವಿದ್ಯಾಲಯ ಶಿವಮೊಗ್ಗದಲ್ಲಿ ಔಷಧಶಾಸ್ತ್ರ ಮತ್ತು ವಿಷಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕ ಮತ್ತು ಮುಖ್ಯಸ್ಥ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಾನು ಪಶುವೈದ್ಯಾಧಿಕಾರಿಯಾಗಿ ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಗೆ ಸೇವೆಯನ್ನು ಸಲ್ಲಿಸ್ತಾ, ಎರಡು ಸಾವಿರದ ಎರಡರಲ್ಲಿ ನನ್ನ ಸ್ನಾತಕೋತ್ತರ ಅಥವಾ ಡಾಕ್ಟ್ರ್ ಡಾಕ್ಟ್ರೇಟ್ ಶಿಕ್ಷಣವನ್ನು ಪಶುವೈದ್ಯಕೀಯ ಮಹಾವಿದ್ಯಾಲಯ ಹೆಬ್ಬಾಳ ಬೆಂಗಳೂರು ಮತ್ತು ಅದಕ್ಕಿಂತ ಮೊದಲು ಸ್ನಾತಕೋತ್ತರ ಶಿಕ್ಷಣವನ್ನು Indian Veterinary Research Institute Bareilly U P ಇಲ್ಲಿ ಇಲ್ಲಿ ಮಾಡಿ ಈಗ ಸದ್ಯ ಮಹಾವಿದ್ಯಾಲಯದಲ್ಲಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕನಾಗಿರೋದೇನೆ. ಇದು ನನ್ನ ಒಂದು ವಲಯಗಳು ಅಂದರೆ ಸಂಶೋಧನಾ ವಲಯಗಳಂತಂದರೆ ಈ ಮಲೆನಾಡಿನಲ್ಲಿ ಜಾನುವಾರುಗಳಲ್ಲಿ ನಿಗೂಢ ಕಾಯಿಲೆಗಳು ಮತ್ತು ರೈತರಿಗೆ ಅವರ ಜಾನುವಾರುಗಳಿಗೆ ಆಗುವಂತಹ ಅನೇಕ ಕಾಯಿಲೆಗಳ ಸುಲಭ ಚಿಕಿತ್ಸೆ ಇರ್ಬೋದು ಅಥವಾ ಅವುಗಳ ಸರಳವಾದ ಒಂದು ಚಿಕಿತ್ಸೆಯನ್ನು ಕಂಡುಹಿಡಿಬೋದು. ಇದು ಇದಾದ ಮೇಲೆ ಅನೇಕ ಪಾಶ್ಚಿಮಾತ್ಯ ನಮ್ಮ ಪುಸ್ತಕಗಳಲ್ಲಿ ಇರದ ಕಾಯಿಲೆಗಳು ನಮ್ಮ ಬ ಕರ್ನಾಟಕ ರಾಜ್ಯದಲ್ಲಿ ಬರ್ತಾ ಇದೆ. ಆ ಸ ಆ ಕುರಿತು ಸುಮಾರು ಒಂದು ಇಪ್ಪತ್ತು ವರ್ಷಗಳ ನಿರಂತರವಾಗಿ ನಾವು ಸಂಶೋಧನೆ ಮಾಡಿದ ಮೇಲೆ ಅನೇಕ ಕಾಯಿಲೆಗಳನ್ನು ನಾವು ನಿಗೂಢ ಕಾಯಿಲೆಗಳಂತ ಗುರುತಿಸಿ ಅವುಗಳನ್ನು ನಾವು ಕಾರಣ ಮತ್ತು ಚಿಕಿತ್ಸೆ ಅದನ್ನು ಪತ್ತೆ ಮಾಡಿದ್ದೀವಿ. ಇದಲ್ಲದೆ ಈ ಕನ್ನಡದಲ್ಲಿ ಸರಳವಾಗಿ ಲೇಖನಗಳನ್ನು ಬರೆಯೋದಿರ್ಬೋದು, ಅನೇಕ ಪುಸ್ತಕಗಳ ಮೂಲಕ ಜನರನ್ನು ತಲುಪ್ತಾ ಇರ್ಬೋದು, ಅಥವಾ ವಾಸ್ತವವಾಗಿ ಪಶುಗಳ ಬಗ್ಗೆ ಮತ್ತು ವೈಜ್ಞಾನಿಕವಾಗಿ ಇರುವಂತಹ ಒಂದು ವಿಷಯಗಳನ್ನು ಅವರಿಗೆ ಮನವರಿಕೆ ಮಾಡುವಂತಹ ಪ್ರಯತ್ನ ಅನೇಕ ಪುಸ್ತಕಗಳ ಮೂಲಕ ಹಾಗೂ ವಿಜಯ ಕರ್ನಾಟಕದಲ್ಲಿರುವಂತಹ ಪ್ರತಿ ಸೋಮವಾರ ಬರುವ ಪಶು ಪ್ರೀತಿ ಎಂಬ ಒಂದು ಅಂಕಣದ ಮೂಲಕ ನಾವು ಜನರನ್ನು ತಲುಪಿದ್ದೀನಿ ಅಂತ ಅಂದ್ಕೊಳ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಇರ್ಬೋದು ಅಥವಾ ಫೇಸ್ಬುಕ್ ಮೂಲಕ ನಿರಂತರವಾಗಿ ಈ ನಿಟ್ಟಿನಲ್ಲಿ ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಒಂದು ಜಾಗೃತಿಯ ಕಾರ್ಯಕ್ರಮ ನಡೀತಾ ಇದೆ. ಈಗ ಇನ್ನು ಮುಂದೆ ಸಹಿತ ರೈತರಿಗೆ, ಅದರಲ್ಲೂ ಅತ್ಯಂತ ಬಡ ರೈತರಿಗೆ, ಅತ್ಯಂತ ಸಾಮಾನ್ಯ ರೈತರಿಗೆ ಬೇಕಾಗುವಂತಹ ಜೀವ ಜೀವನದ ಮೂಲೋದ್ಧಾರವಾದಂತಹ ಪಶುಪಾಲನೆ ದೇಶದಲ್ಲಿ ಬಹಳ ಮುಖ್ಯವಾಗಿ ಅದರಲ್ಲೂ ಮಹಿಳೆಯರಿಗೆ ಒಂದು ಕಸುಬಾಗಿ ಇದಾಗಿದೆ. ಆ ಕಾರಣದಿಂದ ಅದರಲ್ಲಿ ವೈಜ್ಞಾನಿಕವಾಗಿ ಏನೇನು ಮಾಡಬಹುದು, ಯಾವ ರೀತಿ ನಾವು ವೈಜ್ಞಾನಿಕತೆಯನ್ನು ಬೆಳೆಸ್ಕೊಳ್ಬೇಕು ಎಂಬ ಬಗ್ಗೆ ಅವರಲ್ಲಿ ಅರಿವು ಮೂಡಿಸೋದೇ ನಮ್ಮ ಉದ್ದೇಶ. ಆ ಕಾರಣದಿಂದ ನೀವೆಲ್ಲ ಇಲ್ಲಿ ಮುಂದೆ ನೀಡಲಿರುವಂಥ ಒಂದು ಮಾಹಿತಿಯನ್ನು ಆಸಕ್ತಿಯಿಂದ ಕೇಳ್ತೀರಿ ಅಂತ ನನ್ನ ಒಂದು ಭಾವನೆ.
ಇತ್ತೀಚಿನ ಕಾಲಘಟ್ಟದಲ್ಲಿ ಒಂದು ಯಂತ್ರೋಪಕರಣಗಳು ಅವು ಇವು ಅಂತ ಬಂದಾದಮೇಲೆ ಒಂದು ಡ್ರಾಸ್ಟಿಕ್ ಆಗಿ ನಮ್ಮ ರಾಸುಗಳನ್ನು ಯೂಸ್ ಮಾಡುವಂಥದ್ದು ಕೃಷಿಯಲ್ಲಿ ತುಂಬಾ ಕಮ್ಮಿಯಾಗಿದೆ. ಈ ಒಂದು ನಿಟ್ಟಿನಲ್ಲಿ ಸುಮಾರು ವಿಚಾರಧಾರೆಗಳು ಸುಮಾರಿದ್ದಾವೆ. ಏನು ಅಂತ ಹೇಳಿದ್ರೆ, ಹಸುಗಳನ್ನು ದನಗಳಿಂದ ಅಥವಾ ಹೋರಿಗಳಿಂದ ಉಳಿಸಿದ್ರೆ ಮಾತ್ರ ನೆಲ ಚೆನ್ನಾಗಿರುತ್ತೆ ಅಥವಾ ಯಂತ್ರೋಪಕರಣ ಇದು ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಅನ್ನೋದೆಲ್ಲ ಒಂದೊಂದು ಟಾಪಿಕ್ಗಳೆಲ್ಲ ಇರುತ್ತೆ. ಅದ್ರ ಬಗ್ಗೆ ಒಂದು ಸಣ್ಣದಾಗಿ ನೀವು ಹೇಳ್ಬೋದಾ ಸರ್?
ಒಂದು ಗಹನವಾದ ಪ್ರಶ್ನೆ ಕೇಳಿದಿರಿ. ಇದರಲ್ಲಿ ಅರ್ಧ ಭಾಗ ನನ್ನ ತಜ್ಞತೆಗೆ ಸಂಬಂಧಿಸಿದ್ದಲ್ಲ, ಆದರೆ ಸಹಿತ ಒಂದಿಷ್ಟು ನಾವು ಅದಕ್ಕೆ ಒಂದು ಇದನ್ನು ಒಂದು ಸೇತುವೆಯನ್ನು ಮಾಡುವ ಒಂದು ಪ್ರಯತ್ನ ಮಾಡೋಣ. ಈಗಾಗಲೇ ತಾವು ಹೇಳಿದಾಗೆ ಯಾಂತ್ರೀಕರಣವಾಗಿದೆ ನಮ್ಮ ದೇಶದಲ್ಲಿ. ಹತ್ತೊಂಬತ್ತು ನೂರ ಎಪ್ಪತ್ತೇಳು ಅಥವಾ ಅದಕ್ಕಿಂತ ಮೊದಲು ನಮಗೆ ಸಾಕಷ್ಟು ಆಹಾರದ ಕೊರತೆ ಇತ್ತು. ಆ ಕಾರಣದಿಂದ ಏನಾಯಿತು, ಶ್ವೇತಕ್ರಾಂತಿ ಇರ್ಬೋದು ಅಥವಾ ಹಸಿರು ಕ್ರಾಂತಿ ಪ್ರಾರಂಭವಾಯಿತು. ಯಾಕೆಂದರೆ ಆ ಕಾಲದಲ್ಲಿ ನಮ್ಮಲ್ಲಿ ಇರುವಂತಹ ಉತ್ತು ಬಿತ್ತು ಬೆಳೆಯುವಂತಹ ಒಂದು ಪ್ರದೇಶ ಏನಿತ್ತು ಅದು ಈಗೆಷ್ಟಿತ್ತು ಅಷ್ಟೇ ಇತ್ತು. ಆದರೆ ಅಲ್ಲಿರುವಂತಹ ಬೆಳೆಗಳಲ್ಲಿ ಇರುವಂತಹ ಇಳುವರಿ ನಮ್ಮ ದೇಶದ ಜನಸಂಖ್ಯೆ ಈ ಅಗಾಧ ಒಂದು ವೇಗದಲ್ಲಿ ಬೆಳೀತಾ ಇರೋದ್ರಿಂದ ಸಾಕಾಗ್ತಾ ಇಲ್ಲ ಆಗಿತ್ತು. ಅದರಿಂದ ಈ ಹಸಿವಿನಿಂದ ಸಾಯುವವರು, ಅದರಲ್ಲೂ ಉತ್ತರ ಪ್ರದೇಶ್, ಬಿಹಾರ್ ಇತ್ಯಾದಿ ಕಡೆ ನಮಗೆ ಬಹಳ ಸಾಮಾನ್ಯವಾಗಿತ್ತು. ಇತ್ತೀಚೆಗೆ ಯಾರೂ ಕೇಳಿ ಬರ್ತಾ ಇಲ್ಲ. ಇದಕ್ಕೆ ಒಂದು ಬಹಳ ಮುಖ್ಯವಾದ ಕಾರಣ ಅಂತಂದರೆ ಹಸಿರು ಕ್ರಾಂತಿ. ಹಸಿರು ಕ್ರಾಂತಿ ಆದಮೇಲೆ ಏನೇನಾಯಿತು ಅಂತಂದರೆ ಹೈಬ್ರಿಡ್ ತಳಿಗಳು ಬಂದು, ಅದರ ಜೊತೆಗೆ ರಾಸಾಯನಿಕಗಳು ಬಂದು, ರಾಸಾಯನಿಕ ಗೊಬ್ಬರಗಳು ಬಂತು, ಯೂರಿಯಾ ಗೊಬ್ಬರ ಬಂತು, ಡಿ ಎ ಪಿ ಬಂತು, ಅದರಲ್ಲೂ ಕೀಟನಾಶಕಗಳು ಬಂದವು. ಅದರ ಜೊತೆಗೆ ನಮ್ಮ ಮತ್ತೊಂದು ಅಂತಂದರೆ ಶ್ವೇತಕ್ರಾಂತಿ ಆಗಿರೋದು. ಶ್ವೇತಕ್ರಾಂತಿ ಅಂತಂದರೆ ನಮ್ಮ ನೀವು ಹೇಳಿದಾಗೆ ದೇಶಿ ತಳಿಯ ಬದಲಾಗಿ ಹಾಲನ್ನು ಜಾಸ್ತಿ ಮಾಡುವ ಒಂದು ತಳಿಗಳಾದಂತಹ ಎಚ್ ಎಫ್ ಇರ್ಬೋದು, ಜೆರ್ಸಿ ಇರ್ಬೋದು, ಆ ತಳಿಗಳನ್ನು ನಾವು ಇದನ್ನು ಸಂಕೀರ್ಣವಾಗಿ ಮಾಡಬೇಕು, ಮಿಶ್ರ ತಳಿಗಳನ್ನು ಮಾಡಬೇಕು ಅಂಥೇಳಿ ಏನು ಸರ್ಕಾರ, ಭಾರತ ಸರ್ಕಾರ ಇಡೀ ದೇಶದಲ್ಲಿ ಒಂದು ಕ್ರಾಂತಿಯನ್ನು ಮಾಡ್ತು ನಿಜ. ಅದಾದಮೇಲೆ ನಮ್ಮ ಏನಿದೆ ಉತ್ಪಾದನೆ, ಈ ಆಹಾರ ಧಾನ್ಯಗಳಿರ್ಬೋದು ಅಥವಾ ವಾಣಿಜ್ಯ ಬೆಳೆಗಳು ಇತ್ತೀಚೆಗೆ ಇರ್ಬೋದು, ಅದೆಲ್ಲ ಸಾಕಷ್ಟು ಜಾಸ್ತಿಯಾಗಿ ಇವತ್ತು ನಾವು ಆಹಾರದಲ್ಲಿ ಸ್ವಾವಲಂಬಿಯಾಗಿದ್ದೀವಿ. ಅದೇ ರೀತಿ ಒಂದು ಸ್ವಾತಂತ್ರ್ಯ ಪೂರ್ವಕ್ಕಿಂತ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಒಂದು ಪ್ರತಿ ಮನುಷ್ಯನಿಗೆ ಮೂವತ್ತೇಳು ಗ್ರಾಮ್ ಮಾತ್ರ ಹಾಲು ಸಿಗ್ತಾಯಿತ್ತು. ಆದರೆ ವಿಶ್ವ ಆರೋಗ್ಯ ಸಂಸ್ಥೆ ಇರ್ಬೋದು ಮತ್ತು ನಮ್ಮ ಭಾರತೀಯ ಮೆಡಿಕಲ್ ಕೌನ್ಸಿಲ್ ಏನಿದೆ ಅವರ ರೆಕಮೆಂಡೇಷನ್ ಪ್ರಕಾರ ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ಒಂದು ಮುನ್ನೂರೈವತ್ತು ಎಮ್ ಎಲ್ ಆರ್ ಬೇಕು ಆ ರೀ ಭಾರತದಲ್ಲಿ ಭಾರತದಲ್ಲಿ ಬೇಕು.
ಭಾರತದಲ್ಲಿ. ಭಾರತದಲ್ಲಿ ಹಾಂ ಸರ್.
ಯಾಕಂತಂದರೆ ಇಲ್ಲಿಯ ಅಪೌಷ್ಟಿಕತೆ ಏನಿದೆ ಬೇರೆ ಬೇರೆ ಮೂಲಗಳಿಂದ ಅವ್ರಿಗೆ ಸಿಗಲ್ಲ, ಕ್ಯಾಲ್ಸಿಯಂ, ಫಾಸ್ಫರಸ್, ರಂಜಕ.
ಹಾಂ ಹಾಂ
ಅದರಲ್ಲೂ ಈ ಗ್ರಾಮೀಣ ಭಾಗದಂಥ ಮಹಿಳೆಯರಿಗೆ ಆಸ್ಟಿಯೋಪೊರೋಸಿಸ್ ಕಾಯಿಲೆ ತುಂಬ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಇಷ್ಟಾರು ಇರಬೇಕು ಅಂತೇಳಿ ಈ ಸುಮಾರು ವರ್ಷಗಳ ಹಿಂದೆ ಹೇಳ್ತಾಯಿದ್ರು. ಬಟ್ ಆ ಗುರಿಯನ್ನು ಸಾಧಿಸಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಆಗಿತ್ತು. ಯಾಕಂದರೆ ನಮ್ಮ ಸ್ಥಳೀಯ ತಳಿಗಳು ಕೊ ಜಾಸ್ತಿ ಹಾಲನ್ನು ಕೊಡುವಂಥವಲ್ಲ, ಅವು ಆ ಆ ಹಾಲನ್ನು ವಾಣಿಜ್ಯೀಕರಣಗೊಳಿಸುವ ಉದ್ದೇಶವು ನಮಗಿಲ್ಲಾಗಿತ್ತು.
ಹ್ಞೂ ಹ್ಞೂ
ಆದರೆ ಈ ಮಿಶ್ರ ತಳಿಗಳು ಬಂದ ಮೇಲೆ ಇವತ್ತು ನಮಗೆಲ್ಲ ಗೊತ್ತಿದೆ, ಇವತ್ತು ಈ ಹತ್ತೊಂಬತ್ತು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಸರ್ವೆ ಮಾಡೋದು ಕಂಡಾಗ ಪರ್ ಕ್ಯಾಪಿಟಾ ಮಿಲ್ಕ್ ಕನ್ಸಂಪ್ಷನ್ ಸುಮಾರೊಂದು ನಾಲ್ಕುನೂರು ಗ್ರಾಮ್ ಹತ್ತತ್ರ ತಲುಪಿದೆ. ಅದು ಗ್ರಾಮ್ ಪ್ರತಿ ಪದ್ಯ ಅಂದರೆ ಅವಶ್ಯಕತೆ ಅಷ್ಟು ಬಂದಿದೆ.
ನಾಲ್ಕುನೂರು ಗ್ರಾಮ್. ಓಕೆ ಹೇ ಓಕೆ
ಇದು ನೀವು ನೀವು ಅದನ್ನು ಪ್ರತ್ಯಕ್ಷವಾಗಿ ನೋಡ್ತಾ ಇರ್ಬೋದು. ರಸ್ತೆ ಬದಿಯಲ್ಲಿ ಸಹಿತ ನಮಗೆ ಇವತ್ತು ನಂದಿನಿ ಹಾಲು ಸಿಗುತ್ತೆ.
ಹೌದು.
ಗುರು ರಾಮಸ್ವಾಮಿ ಅಯ್ಯಂಗಾರ್ ಅವರು ನಮ್ಮ ಎಮ್ಮೆಗೆ ಮಾತು ತಿಳಿಯುವುದೇ ಎಂದು ಒಂದಿದರಲ್ಲಿ ಅವರೊಂದು ಘಟನೆಯನ್ನು ಬರೀತಾರೆ. ಅವರು ಒಂದು ಸಲ ಪ್ರಯಾಣ ಮಾಡ್ತಾ ಇದ್ದಾಗ ಬಸ್ಸಲ್ಲಿ ಪ್ರಯಾಣ ಮಾಡ್ತಿರ್ತಾರೆ. ಒಬ್ಬ ತಾಯಿ ಅವಳು ಅವಳ ಮಗುವನ್ನು ಕರ್ಕೊಂಡು ಹೋಗ್ತಿರ್ತಾಳೆ.
ಓಕೆ.
ಆ ಮಗು ಅದು ಹಸಿವಾಗಿ ಅಳ್ತಿರುತ್ತೆ. ಆ ತಾಯಿ ಏನು ಮಾಡ್ತಾಳೆ, ಅಲ್ಲಿರುವಂತಹ ಒಂದು ಹಾಲಿನ ಬಾಟ್ಲಿ ಏನು ತಂದಿರ್ತಾಳೆ ಅವಳು, ಅದನ್ನು ತೆಗಿಲಿಕ್ಕೆ ಹೋಗ್ತಾಳೆ. ಬಸ್ಸಲ್ಲಿ ಬಿದ್ದು ಚೆಲ್ಲೋಗ್ಬಿಡುತ್ತೆ.
ಹಾಂ
ನಂತರ ಆ ಮಗು ಅತ್ಯಂತ ಜಾಸ್ತಿ ಅಳೋದನ್ನು ನೋಡ್ಕೊಂಬಿಟ್ಟು ಏನು ಮಾಡ್ತಾರೆ ಇವರೆಲ್ಲ, ಸ್ವಲ್ಪ ಅಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ನಿಂತ್ಕೊಳ್ಳುತ್ತೆ ಬಸ್ಸು. ಬಸ್ಸು ಅಲ್ಲಿ ನಿಂತ್ಕೊಂಡ್ಮೇಲೆ ಒಂದಷ್ಟು ಹಾಲು ತಗೊಂಡು ಬರೋಣ ಅಂತ ಅವರು ಹೋಗ್ತಿರ್ತಾರೆ. ಯಾವ ಅಂಗಡಿಯಲ್ಲೂ ಹಾಲು ಸಿಗಲ್ಲ ಅವರಿಗೆ. ಆಮೇಲೆ ಆಯಿತು ಊರಿಗಾರು ಅಲ್ಲಿ ಪಕ್ಕದಲ್ಲಿ ಯಾರೋ ಹಾಲು ಕೊಡ್ತಾರೆ ಅನ್ನೋ ನೋಡೋಣ ಅಂತಂದರೆ ಇಡೀ ಹಳ್ಳಿಯಲ್ಲಿ ಒಂದು ತೊಟಕು ಸಹಿತ ಹಾಲು ಸಿಗಲ್ಲ. ಅದಾದಮೇಲೆ ಅವರು ನಂತರ ಅದಾದಮೇಲೆ ಅವರು ಹೇಳ್ತಾರೆ ಈಗ ಭಾರತದಲ್ಲಿ ತುಂಬ ಹಾಲು ಸಿಗ್ತಾ ಇದೆ ಅಂತೇಳಿ. ಆದರೆ ಅವರು ಅವರ ಕಾಲ ಮುಗಿದು ಬಹಳ ಕಾಲ ಆಗಿದೆ. ಈ ಸ್ಥಿತಿಯನ್ನು ನೋಡಿದರೆ ಅವರು ಇನ್ನೂ ಖುಷಿ ಪಡ್ತಿದ್ರೆ ಏನೋ ಅಂದರೆ, ಅವರು ಹೇಳಿರೋದು ಒಂದು ಉದ್ದೇಶದಂತಂದರೆ ಎಷ್ಟು ನಮ್ಮ ದೇಶ ಈ ಪೌಷ್ಟಿಕಾಂಶದ ಕೊರತೆಯಿಂದ ಬಳಲ್ತಾ ಇತ್ತು, ಅದನ್ನು ಹೇಗೆ ಎರಡು ನೀಗಿಸಿದೆ, ಹಸಿರು ಕ್ರಾಂತಿ ಆಹಾರ ಕೊರತೆಯನ್ನು ನೀಗಿಸಿದೆ, ಹಾಗೆಯೇ ಶ್ವೇತಕ್ರಾಂತಿ ಏನು ಮಾಡಿದೆ, ಈ ಪೌಷ್ಟಿಕಾಂಶಗಳ ಕೊರತೆ ಆದಂತಹ ಹಾಲು ಮತ್ತು ಒಮ್ಮೆ ಏನಾಗಿತ್ತು, ಶ್ರೀ ಕೇವಲ ಶ್ರೀಮಂತರ ಸ್ವತ್ತು, ಅದು ಒಂದು ಎಮ್ಮೆ ಸಾಕುವುದಿರ್ಬೋದು ಅಥವಾ ನಮ್ಮ ದೇಶಿ ಆಕಳನ್ನು ಸಾಕುವುದು ಶ್ರೀಮಂತರು ಮಾತ್ರ, ಅದು ಊರು ಗೌಡರ ಮನೇಲಿ ಇರ್ತಿತ್ತು.
ಹೌದು ಹೌದು ಹೌದು.
ಈ ಯಾರಾದರೂ ಕೆಳವರ್ಗದ ಜನ ಇರ್ಬೋದು ಅಥವಾ ಅವರು ಅಪರೂಪಕ್ಕೊಮ್ಮೆ ಹಾಲನ್ನು ನೋಡಬೇಕಾಗಿತ್ತು. ಇವತ್ತು ಆ ರೀತಿ ಪರಿಸ್ಥಿತಿ ಇಲ್ಲ, ಯಾರಿಗೆ ಬೇಕಾದ್ರೂ ದಾರಿ ಮೇಲೂ ಹಾಲು ಸಿಗತ್ತೆ. ಇದಕ್ಕೆ ಕಾರಣ. ಮತ್ತೊಂದು ಈ ಹಸಿರು ಕ್ರಾಂತಿ ಬಗ್ಗೆ ಹೇಳಬೇಕಂದ್ರೆ ನಮಗೀಗ ಇವತ್ತು ಒಂದು ಕಾಲದಲ್ಲಿ ನಾವೆಲ್ಲ ಶಾಲೆಗೆ ಹೋಗ್ತಾಗಿದ್ದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಥವಾ ಅವ್ರಿಗಿಂತ ಮೊದಲಿದ್ದವರು ಏನು ಮಾಡ್ತಾಯಿದ್ರು, ಈ ಅಮೇರಿಕಾದಲ್ಲಿ ಅವ್ರೇನು ಮಾಡ್ತಾರೆ, ಗೋಧಿಯನ್ನು ನುಚ್ಚು ಮಾಡಿಬಿಟ್ಟು ಈ ತಿಮಿಂಗಲಗಳಿಗೆ ಹಾಕ್ತಾ ಇರ್ತಾರೆ.
ಹೌದು.
ಅದನ್ನು ನೋಡಿದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಅಯ್ಯೋ ನಮ್ಮ ದೇಶದಲ್ಲಿ ಎಷ್ಟೆಲ್ಲ ಜನ ನಮಗೆ ಹಸಿವಿಲ್ಲದೆ ಸಾಯ್ತಾ ಇದ್ದಾರೆ, ಅಂದರೆ ಹೊಟ್ಟೆಗೆ ಇದಿಲ್ಲದೆ ಸಾಯ್ತಾ ಇದ್ದಾರೆ, ದಯವಿಟ್ಟು ನಮಗೆ ಕೊಡಿ ಅಂತ ಹೇಳಿದ್ಮೇಲೆ ಅವರು ಅಮೇರಿಕಾದವ್ರು ಅದನ್ನು ಕೊಡ್ತಾರೆ. ಯಾವುದು ಅಲ್ಲಿ ತಿಮಿಂಗಲಗಳಿಗೆ ಹಾಕಿ ವೇಸ್ಟ್ ಮಾಡೋದು, ನಂತರ ತಿಮಿಂಗಲಗಳನ್ನ ಬೇಟೆಯಾಡೋದು, ಅದನ್ನು ಮಾಡ್ತಿದ್ದರು.
ಹ್ಞೂ ಹ್ಞೂ
ಅದನ್ನು ನಮ್ಮ ದೇಶಕ್ಕೆ ತಂದು ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಏನು ಮಾಡ್ತಿದ್ರು, ಶಾಲೆಗಳಲ್ಲಿ ಅದನ್ನು ಕೊಡ್ತಾಯಿದ್ರು.
ಶಾಲೆಗಳಲ್ಲಿ ಕೊಡುವಂತ ಇದು ಮಾಡ್ತೀವಿ.
ಅದಾದಮೇಲೆ ಡಾಲ್ಡಾ, ಅದು ರಷ್ಯಾದವರು ತಯಾರು ಮಾಡ್ತಿದ್ರು. ಆ ಡಾಲ್ಡಾವನ್ನು ಉಪಯೋಗಿಸ್ಬಿಟ್ಟು ನಮಗೆಲ್ಲ ನಾವೆಲ್ಲ ಉಪ್ಪಿಟ್ಟು ಅದೆಲ್ಲ ನಾವು ಮಧ್ಯಾಹ್ನ ನಾವು ಇವತ್ತೇನು ಮಧ್ಯಾಹ್ನ ಬಿಸಿ ಊಟ ಏನು ಮಾಡ್ತಾಯಿದ್ದಾರೆ ಅದೇ ರೀತಿ ನಮಗೆಲ್ಲ ಕೊಡ್ತಾಯಿದ್ರು, ನೆನಪಿದೆ. ಇದನ್ನು ನೋಡ್ಕೊಂಬಿಟ್ಟು ಏನಾಗುತ್ತೆ ನಂತರ ಬಹುಶಃ ನಮ್ಮ ಚೈನಾ ಯುದ್ಧ ಆದ ನಂತರ ಏನಾಗುತ್ತೆ, ಅಮೇರಿಕ ಈಗಿನ ಕಾಲದಲ್ಲಿ ಸ್ಯಾಂಕ್ಷನ್ ಅಂತ ಹಾಕಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡುತ್ತೆ, ನಿಮ್ಗೆ ನಾವು ಆಹಾರ ಕೊಡಲ್ಲ ಅಂತಂದಾಗ ಏನು ಮಾಡ್ತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಇರ್ಬೋದು, ಅವರ ಬಂದ ನಂತರ ಬಂದಂತಹ ಶ್ರೀಮತಿ ಇಂದಿರಾ ಗಾಂಧಿಯವರು ಇರ್ಬೋದು, ಅವ್ರೇನು ಮಾಡ್ತಾರೆ, ನಾವು ಆಹಾರದಲ್ಲಿ ಸ್ವಾವಲಂಬನೆಯನ್ನು ಆಗಬೇಕು ಅಂತೇಳಿ. ಬಟ್ ಆಗಿರುವ ತಳಿಗಳನ್ನು ನಂಬ್ಕೊಂಡ್ಬಿಟ್ಟು ಅಥವಾ ಅದನ್ನು ಮಾಡಲಿಕ್ಕೆ ಯಾವುದೇ ಒಂದು ಕಾರಣದಿಂದ ಸಾಧ್ಯ ಇಲ್ಲಾಗಿತ್ತು. ಅಗಾಧವಾಗಿ ಬೆಳೀತಿರುವ ಜನಸಂಖ್ಯೆ, ಅತ್ಯಂತ ಕಡು ಬಡತನ ಮತ್ತು ಭೂಮಿಗಳಲ್ಲಿ ಫಲವತ್ತತೆ ಕಡಿಮೆ ಆಗ್ತಾ ಇರೋದು, ಈ ಕಾರಣದಿಂದ ಏನಾಯಿತು, ಈ ಎಲ್ಲದೂ ಮಾಡಿದರು, ಹೈಬ್ರಿಡ್ ತಳಿಗಳಿರ್ಬೋದು ಅಥವಾ ಗೊಬ್ಬರಗಳು. ಆದರೆ ಇವತ್ತು ನಾವು ಸ್ವಯಂ ನಮ್ಮ ಕಾಲ ಮೇಲೆ ನಾವು ನಿಂತಿದ್ದೀವಿ. ಯಾವಾಗ ವೇಗ ಜಾಸ್ತಿ ಆಗುತ್ತೋ ಅಪಘಾತಗಳು ಜಾಸ್ತಿ. ಉದಾಹರಣೆ ನಾನೊಂದು ಹೇಳ್ತೀನಿ, ನಾವು ನಡ್ಕೊಂಡು ಹೋಗ್ತಾ ಇದ್ದಾಗ ಅಪಘಾತದ ಚಾನ್ಸು ಹತ್ತು ಪರ್ಸೆಂಟ್ ಇರುತ್ತೆ ಅಂತ ತಿಳ್ಕೊಳ್ಳೋಣ ಸುಮ್ಮನೆ ಒಂದು ಊಹೆಗೆ.
ಹೌದು ಹೌದು,
ಅದೇ ಸೈಕಲ್ ಮೇಲೆ ಹೋಗ್ತಾ ಇದ್ದಾಗ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಆಗುತ್ತೆ, ಯಾಕಂದರೆ ಇಪ್ಪತ್ತು ಕಿಲೋಮೀಟ್ರ್ ಹೋಗುತ್ತೆ. ಅದೇ ನೀವು ಬೈಕಿನ ಮೇಲೆ ಹೋದಾಗ ಏನಾಗುತ್ತೆ ಅಂತಂದರೆ ವೇಗ ಜಾಸ್ತಿ ಆಗುತ್ತಲ್ಲ, ಹಾಂ, ಇನ್ನು ಅಪಘಾತ, ಅದರಲ್ಲೂ ವಿಮಾನ ಅಪಘಾತ ಆದರೆ ಗೊತ್ತಿದೆ ನಿಮ್ಗೆ, ಅಹಮದಾಬಾದ್ ಒಬ್ಬರು ಉಳಿಲಿಲ್ಲ.
ವೇಗ ಜಾಸ್ತಿ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ. ಒಂದು
ಅಂದರೆ ವೇಗ ಜಾಸ್ತಿ ಆದ ಕೂಡ ಅಪಘಾತದ ಸಾಧ್ಯತೆ ಜಾಸ್ತಿ ಇದೆ.
ಹೌದು, ಜಾಸ್ತಿ ಇರುತ್ತೆ.
ಈಗ ಈಗ ನಮ್ಮ ಹಸಿರು ಕ್ರಾಂತಿ ಮತ್ತು ಶ್ವೇ ಶ್ವೇ ಇದು ಶ್ವೇತಕ್ರಾಂತಿ ಜೊತೆಗೆ ಒಂದಷ್ಟೆಲ್ಲ ಅನಿಷ್ಟಗಳೇನಿದ್ದಾವೆ ಅವು ಬಂದಿದ್ದಾವೆ. ಆದರೆ ಇದಕ್ಕೆಲ್ಲ ಕಾರಣರು ಯಾರು ಅಂತಂದರೆ ನಾವೇ ಕಾರಣರು. ಈಗ ಯಾವುದೇ ಒಬ್ಬ ವಿಜ್ಞಾನಿ ಒಂದು ರಾಸಾಯನಿಕವನ್ನು ಹೇಳಿದಾಗ ಇಂತಿಷ್ಟು ಸಿಂಪಡಿಸಬೇಕು, ಒಂದು ಎಮ್ ಎಲ್ಗೆ ಎರಡು ಎಮ್ ಎಲ್ ಹಾಕಬೇಕು, ಮಾಸ್ಕ್ ಹಾಕಬೇಕು, ಎಷ್ಟು ಜಾಗ ಇದೆಯೋ ಅದಕ್ಕಷ್ಟೇ ಸ್ಪ್ರೇ ಮಾಡಬೇಕು ಅಂತ ಹೇಳ್ತಾರೆ.
ಹೌದು
ಬಿಟ್ಟರೆ ಅದೇನಾಗಿದೆ, ಈಗ ಜನಸಾಮಾನ್ಯ ರೈತರ ಹತ್ರ ಸಿಕ್ಕಿದೆ, ಅದರ ದುಷ್ಪರಿಣಾಮಗಳು ಅವರಿಗೂ ಗೊತ್ತಿಲ್ಲ.
ಹೌದು
ಅದರ ಬಗ್ಗೆ ಒಂದು ಶಿಕ್ಷಣವನ್ನು ಕೊಡಲಿಕ್ಕೆ ನಾವೆಲ್ಲೋ ಒಂದು ಕಡೆ ಫೇಲ್ ಆಗಿದ್ದೀವಿ. ಇದಕ್ಕಿದ್ದಾಗ ಏನಾಗ್ತಾ ಇದೆ ಅಂತಂದರೆ ರಾಸಾಯನಿಕಗಳು ಅತ್ಯಂತ ಮಾರಕ, ಮತ್ತು ಈ ರಾಸಾಯನಿಕ ಗೊಬ್ಬರಗಳನ್ನು ಹಾಕಲೇಬಾರ್ದು ಅಂತೆಲ್ಲ ಒಂದಷ್ಟು ಇದಾವೆ, ಅದೊಂದು ಸತ್ಯನೂ ಹೌದು.
ಹೌದು.
ಆದರೆ ನಾವು ಪುನಃ ಹೋಗ್ಲಿಕ್ಕಾಗತ್ತಾ? ಈಗ ಸಾವಯವ ಕೃಷಿ ಮಾಡಬೇಕು ಅಂತೆಲ್ಲ ಸಾಕ ಸಾಕಷ್ಟು ಜನ ಹೇಳ್ತಾರೆ, ನಿಜ. ಆದರೆ ನಾವು ನಮ್ಮ ಮುಂದೆ ಒಂದು ಉದಾಹರಣೆ ಇದೆ. ಈಗ ಶ್ರೀಲಂಕಾದಲ್ಲಿ ಏನು ಮಾಡಿದರು, ಅಲ್ಲಿರುವ ದೊರೆ ಇದಕ್ಕಿದ್ದಂಗೆ ಎಲ್ಲದೂ ಸ್ವ ಸಾವಯವ ಮಾಡಬೇಕು ಅಂತೇಳಿ ಮಾಡಿದರು.
ಈವನ್ ಭೂತಾನಲ್ಲೂ ಮಾಡಿದ್ರು ಅನ್ಸುತ್ತೆ.
ಭೂತಾನಲ್ಲಿ ಎಲ್ಲ ಕಡೆ ಮಾಡಿದ್ದಾರೆ.
ಹಾಂ,
ಆದರೆ ಅವರ ಆರ್ಥಿಕ ಸ್ಥಿತಿ ಯಾವ ರೀತಿಗೆ ಇದಾಯಿತು ಅಂತಂದರೆ ಜನ ಕ್ರಾಂತಿ ಮಾಡಿಬಿಟ್ರು ಅವರನ್ನು.
ಹೌದು
ಆ ಪರಿಸ್ಥಿತಿ ನಮ್ಮ ಮುಂದೆ ಇದ್ದಾಗ ಪ್ರಸಕ್ತ ಭಾರತ ಸರ್ಕಾರ ಏನು ಮಾಡಿದೆ ಅಂತಂದರೆ, ನಾವು ಸಾವಯವ ಕೃಷಿ ಖಂಡಿತ ಉತ್ತೇಜನ ಕೊಡೋಣ, ಆದರೆ ಕೇವಲ ಒಂದೇ ಸಲ ನಾವು ಹಿಂದ್ಗಡೆ ಹೋಗ್ಲಿಕ್ಕೆ ಆಗಲ್ಲ, ಯಾಕಂದರೆ ಸಾಕಷ್ಟು ಮುಂದೆ ಬಂದುಬಿಟ್ಟಿದ್ದೀವಿ.
ಹೌದು,
ಜನಸಂಖ್ಯೆ ಈಗ ನೂರ ನಲವತ್ತು ಕೋಟಿ ತಲುಪಿದೆ.
ನೂರ ನಲವತ್ತು ಕೋಟಿ ಆಗಿದೆ.
ಅದರಿಂದ ಪ್ರತಿಯೊಬ್ಬರು ಸ್ವತಃ ಆಹಾರದ ಸ್ವಾವಲಂಬಿ ಆಗಬೇಕು ಅನ್ನೋದು ಭಾರತ ಸರ್ಕಾರ. ಹಾಗೆಯೇ ಈ ಅನಿಷ್ಟಗಳಿದ್ದಾವಲ್ಲ, ಇದು ನಾವು ನಾವೇ ಮಾಡ್ಕೊಂಡಿರೋದು ಅಲ್ವಾ. ಈಗ ಏನಿದೆ, ರಾಸಾಯನಿಕಗಳನ್ನು ಹಾಕಿ ಬಳಸೋದು ಅಥವಾ ಗೊಬ್ಬರಗಳನ್ನು ಹಾಕೋದು ಅತಿಯಾಗಿ ಬಳಕೆ. ಈಗ ರೈತರು ಏನು ಮಾಡ್ತಾರೆ, ಮಾರ್ಕೆಟಲ್ಲಿ ಓಪನ್ ಆಗಿ ಸಿಗುತ್ತೆ ಗೊಬ್ಬರ, ಅದನ್ನು ಹೋಗ್ತಾರೆ ತಗೊಂಬರ್ತಾರೆ, ಎಷ್ಟು ಬೇಕಾದ್ರೂ ಹಾಕ್ತಾರೆ.
ಹೌದು
ಇದಕ್ಕೊಂದು ನಿಯಂತ್ರಣ ಇಲ್ಲ ನಮ್ಮ ಹತ್ರ. ಹಾಗೆಯೇ ಈ ರಾಸಾಯನಿಕಗಳು ಏನಿದ್ದಾವೆ ಅಥವಾ ಪೆಸ್ಟಿಸೈಡ್ಸ್, ಇವು ಗೊತ್ತಿದೆ ಎಲ್ಲರೂ, ಇವು ಅತ್ಯಂತ ಡೇಂಜರ್ ಮಾರಕ. ಆದರೆ ನಮಗೆ ಬೇರೆ ದಾರಿ ಇಲ್ಲ ಈ ಕೀಟಗಳನ್ನು ನಿಯಂತ್ರಣ ಮಾಡಲಿಕ್ಕೆ. ನಾವು ಎಷ್ಟೇ ಸಾವಯವ ಮೆಥಡಲ್ಲಿ ಮಾಡ್ತೀವಂತ ಸಹಿತ ಅವು ರೆಸಿಸ್ಟೆನ್ಸ್ ಇದು ಮಾಡ್ತವೆ. ಅದಕ್ಕಾಗಿ ಅದು ಒಂದು ಏನಾಗಿದೆ, ಒಂದು ಕಾಲಘಟ್ಟಕ್ಕೆ ಬಂದು ನಿಂತ್ಕೊಂಡ್ಬಿಟ್ಟಿದೆ. ಈಗ ಈಗ ಒಬ್ಬ ರೈತ ನಾನು ಸಾವಯವ ಮಾಡ್ತೀನಿ ಅಂತಂದ್ರೂ ಅವ ಹೊಲದ ಮಧ್ಯೆ ಅವನ ಹೊಲ ಇತ್ತಂದರೆ ಅಕ್ಕಪಕ್ಕದೆಲ್ಲ ಈಗ ಪೆಸ್ಟಿಸೈಡ್ ಸಿಂಪಡಣೆ ಮಾಡ್ತಾ ಇದ್ದಾಗ ಎಲ್ಲ ಕೀಟಗಳೆಲ್ಲ ಅಟ್ಯಾಕ್ ಆಗುವಂಥ ಸಾಧ್ಯತೆ ಇದೆ.
ಹೌದು ಹೌದು.
ಆ ಕಾರಣದಿಂದ ಇದನ್ನು ನಾವು ಕೇವಲ ಒಂದು ಭಾವನಾತ್ಮಕವಾಗಿ ಇದನ್ನು ನೋಡದೆ ಪ್ರಾಕ್ಟಿಕಲ್ ಆಗಿ ಏನು ಮಾಡ್ಬೋದು ನಾವು. ಇನ್ನು ನಾವು ಈಗ ಸೆಲ್ಫ್ ಸಫಿಷಿಯೆಂಟ್ ಆಗಿದ್ದೀವಿ, ಅದನ್ನು ಅದನ್ನೇ ಮೇಂಟೈನ್ ಮಾಡ್ಕೊಂಡ್ಬಿಟ್ಟು ಆದಷ್ಟು ಏನು ಏನಿದೆ ಒಂದೇ ಸಲ ವೇಗ ಪಡ್ಕೊಂಡ್ರೆ ಏನಾಗುತ್ತೆ, ಆಹಾರದ ಅಭಾವ ಉಂಟಾಗ್ಬೋದು. ಅದೇ ಕಾರಣದಿಂದ ನಿಧಾನವಾಗಿ ನಾವು ರೈತರಿಗೆಲ್ಲ ಮನವರಿಕೆ ಮಾಡಬೇಕು, ನೋಡಿ ಇದು ವಿಷ ಆಗುತ್ತೆ, ಇದು ಆಹಾರ ಸರಪಳಿಯಲ್ಲಿ ಸಿಗುತ್ತೆ, ಇದರಿಂದ ಅನೇಕ ನಾನ್ ಟಾರ್ಗೆಟೆಡ್ ಸ್ಪೀಸೀಸು, ಕಾಗೆ ಇರ್ಬೋದು, ಗುಬ್ಬಿ ಇರ್ಬೋದು, ಇವೆಲ್ಲ ಸಾಯ್ತವೆ, ಇವು ಪರಿಸರಕ್ಕೆ ಅತ್ಯಂತ ಅವಶ್ಯಕ ಅಂತ ಹೇಳಿ ಅವರಿಗೆ ಮನವರಿಕೆ ಮಾಡಿಬಿಟ್ಟು ಕ್ರಮೇಣವಾಗಿ ಕಡಿಮೆ ಮಾಡಬೇಕೇ ವಿನಃ ಒಂದು ಭಾವನಾತ್ಮಕವಾಗಿ ನಾವು ಮಾಡಲಿಕ್ಕೆ ಇದು ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ.
ಇದಕ್ಕೊಂದಷ್ಟು ಈಗಾಗಲೇ ಸಾಕಷ್ಟು ಆಂದೋಲನಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಈಗ ಶ್ವೇತಕ್ರಾಂತಿ ಆಗಲಿ ಕ್ಷೀರ ಒಂದು ದಿವಸದ ಬೆಳವಣಿಗೆ ಅಲ್ಲ, ಅನೇಕ ವರ್ಷಗಳ ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಪ್ರಾರಂಭವಾಗಿ ಸುಮಾರು ಈಗ ಒಂದು ಐವತ್ತರಿಂದ ಅರವತ್ತು ವರ್ಷ ಆದಮೇಲೆ ಒಂದೇ ಸಲಕ್ಕೆ ನಾನು ಝೀರೋ ಬರ್ತೀನಿ ಅಂದರೆ ಮಾಡಲಿಕ್ಕಾಗಲ್ಲ.
ಹೌದು, ಅನೇಕ ವರ್ಷಗಳು ಮಾಡ್ಲಿಕ್ಕಾಗಲ್ಲ.
ಕ್ರಮೇಣವಾಗಿ ಒಂದೊಂದು ವರ್ಷಕ್ಕೆ ಎರಡು ಪರ್ಸೆಂಟ್ ಎರಡು ಪರ್ಸೆಂಟ್ ಈ ರೀತಿ ಮಾಡಿ ನಾವು ಆ ಅಂದರೆ ಸ್ವಾವಲಂಬಿತನವನ್ನು ಕಳ್ಕೊಳ್ಳದೆ ಹಾಗೆಯೇ ಈ ವಿಷ ಬಾ ಈ ವಿಷ ಏನಿದೆ ಅದನ್ನು ಮುಕ್ತ ಮಾಡ್ಕೊಂಡು ನಿಧಾನವಾಗಿ ಮಾಡಬೇಕು. ಬಿಟ್ಟರೆ ನಾವು ಭಾವನಾತ್ಮಕವಾಗಿ ಇದು ಬೇಡ ಬೇಡ ನಮಗೆ ಅಂತ ಹೇಳಲಿಕ್ಕಾಗಲ್ಲ.
ಓಕೆ.
ಯಾಕಂದರೆ ನಾನೊಂದು ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ಏನಿದೆ ಕೀಟನಾಶಕಗಳು ಏನಿದ್ದಾವೆ ಅವು ಇಲ್ಲದೆ ಹೋದರೆ ಏನಾಗ್ತಿತ್ತು, ನಮ್ಮ ಬೆಳೆಗಳು ಬರೋದಿಲ್ಲಾಗಿತ್ತು. ಈಗ ಅನೇಕ ಸಲ ನಾವು ರಷ್ಯಾದಲ್ಲಿ ನೋಡಿದ್ದೀವಿ. ರಷ್ಯಾದಲ್ಲಿ ಏನಾಗುತ್ತೆ, ಒಂದು ಸಲ ಈ ಸ್ಟಾರ್ಮ್, ಈ ಮಿಡತೆಗಳು ಸ್ಟಾರ್ಮ್ ಬಂದುಬಿಡುತ್ತೆ ಅಲ್ಲಿ. ಆ ರೀತಿ ಬಂದಾಗ ಒಂದು ಬೆಳೆಯನ್ನು ಸಂಪೂರ್ಣ ಕೊಚ್ಕೊಂಡು ಹೋಗ್ಬಿಡ್ತವೆ.
ಹೌದು ಹೌದು
ಆ ರೀತಿ ನಮ್ಮ ಭಾರತದಲ್ಲಿ ಇವರಿಗೂ ಬಂದಿಲ್ಲ.
ಹೌದು.
ಆದರೆ ಒಂದೇ ಸಲ ನಾವು ನಿಷೇಧ ಮಾಡಿದರೆ ಅದೆಲ್ಲ ಬರುವ ಒಂದು ಸಾಧ್ಯತೆ ಇರುತ್ತೆ. ಇನ್ನು ಗೊಬ್ಬರಗಳು, ಹೌದು, ನಮಗೀಗ ಸಾವಯವನೇ ಮಾಡಬೇಕಂತಂದರೆ ಕೊಟ್ಟಿಗೆ ಗೊಬ್ಬರ ಬೇಕು. ಈಗ ಒಂದು ಕ್ವಿಂಟಲ್ ಗೊಬ್ಬರ ಎಷ್ಟು ಎಕರೆಗೆ ನಾವು ಹಾಕ್ಬೋದು, ಈಗಿರುವಂತಹ ರಾಸಾಯನಿಕ ಗೊಬ್ಬರಗಳನ್ನು ಅದು ರಿಪ್ಲೇಸ್ ಮಾಡ್ಬೋದಾ, ಅದನ್ನೆಲ್ಲ ನಾವು ವಿಚಾರ ಮಾಡ್ಕೊಳ್ಬೇಕಾಗತ್ತೆ. ಅಷ್ಟು ಸಂಖ್ಯೆ ಜಾನುವಾರುಗಳು ನಮ್ಮಲ್ಲಿ ಇದ್ದಾವ?
ಇದಾವ.
ಯಾಕಂದರೆ ಸಾವಯವ ಅಂತಂದರೆ ಪ ಪಶು ಮೂಲದ ಗೊಬ್ಬರ, ಅದು ಕುರಿ ಇರ್ಬೋದು ಅಥವಾ ದನ ಇರ್ಬೋದು ಅಥವಾ ಇನ್ನಿತರ ಪ್ರಾಣಿಗಳು, ಅದರ ಮೂಲಕ ಬರುವಂತಹ ಏನು ಗೊಬ್ಬರ ಇದೆ ಅದು ನಮಗೆ ಸಾಕಾಗತ್ತಾ ಅಂತಂದರೆ ಖಂಡಿತ ಸಾಕಾಗಲ್ಲ. ನಮ್ಮಲ್ಲಿರುವಂತಹ ಈ ಪಶುಗಳು, ನಮ್ಮಲ್ಲಿ ಇರುವಂತಹ ಏನಿದ್ದಾವೆ ಅವು ಎಲ್ಲನೂ ಸಹಿತ ಟೋಟಲ್ ಮಾಡಿದರೆ ಸಹಿತ ಅವ್ರು ಕೇವಲ ಒಂದು ಒಂದು ಪರ್ಸೆಂಟ್ ಸಹಿತ ಈ ಈಗಿರುವ ಗೊಬ್ಬರದ ಬೇಡಿಕೆಯನ್ನು ಪೂರೈಸಲಿಕ್ಕೆ ಆಗಲ್ಲ. ಇದು ಅಂಕಿಅಂಶಗಳ ಪ್ರಕಾರ ಹೇಳ್ತಾರೆ ಹೇಳ್ತಾರೆ. ಆ ಕಾರಣದಿಂದ ನಾವೊಂದಷ್ಟು ಈ ವಾಸ್ತವಿಕವಾಗಿ ವಿಚಾರ ಮಾಡಿಕೊಂಡ್ಬಿಟ್ಟು ಮುಂದೆ ನಾವು ಹೇಗೆ ಇದನ್ನು ಮಾಡ್ಬೋದು ಅನ್ನೋದ್ರ ಮೇಲೆ ನಾವು ಮುಂದುವರಿಬೇಕು.
ಹೌದು
ಇದು ನಿಮ್ಮ ಪ್ರಶ್ನೆಗೆ ಒಂದಿಷ್ಟು ಉತ್ತರ ಅಂತ ಅಂದ್ಕೊಳ್ತೀನಿ. ನೀವು ಇನ್ನೊಂದು ಕೇಳಿದ್ರಿ, ಈಗ ಏನದು ಈ ಈ ಉಳುಮೆ ಮಾಡಬೇಕಾದ್ರೆ ಯಾಂತ್ರಿಕ ಉಳುಮೆಗೂ ಈ ಎತ್ತುಗಳ ಉಳುಮೆಗೂ ಏನು ವ್ಯತ್ಯಾಸ ಅಂತ.
ಹೌದು.
ಈಗ ಉಳುಮೆ ಮಾಡಬೇಕಾದ್ರೆ ಏನು ಅಂದರೆ ಒಂದಷ್ಟು ಆಳದಲ್ಲಿ ಹೋಗಬೇಕು, ಅದೊಂದು ಪದ್ಧತಿ ಇರುತ್ತೆ. ಇಂತಿಷ್ಟು ಆಳದಲ್ಲಿ ಹೋಗಬೇಕು, ಇಂತಿಷ್ಟು ಅಗಲ ಹೋಗಬೇಕು ಅಂತಂದಾಗ ಈ ಈ ಎತ್ತುಗಳು ಎಷ್ಟು ಪ್ರಮಾಣದಲ್ಲಿ ಕೆಲಸ ಮಾಡ್ತವೋ ಮತ್ತು ಯಂತ್ರದ ಮೂಲಕ ಮಾಡಿದರೆ ಅದನ್ನು ದ್ವಿಗುಣವಾಗಿ ನಾವು ಮಾಡ್ಬೋದು.
ಹೌದು,
ಆದರೆ ಏನಾಗುತ್ತೆ, ಯಂತ್ರಗಳನ್ನು ಎಲ್ಲರೂ ಅವರನ್ನ ಅಫೋರ್ಡ್ ಮಾಡಲಿಕ್ಕಾಗಲ್ಲ.
ಅಫೋರ್ಡ್ ಮಾಡಲಿಕ್ಕಾಗಲ್ಲ.
ಯಾರೋ ಬಡವರು ನಮ್ಮ ದೇಶದಲ್ಲಿ ಅನೇಕ ಜನ ಶೇಕಡ ಎಪ್ಪತ್ತೈದಕ್ಕಿಂತನೂ ಅತ್ಯಂತ ಕಡಿಮೆ ಉತ್ಪನ್ನದ ರೈತರಿದ್ದಾರೆ, ಚಿಕ್ಕ ಚಿಕ್ಕ ಹಿಡುವಳಿದಾರರಿದ್ದಾರೆ, ಅವರಲ್ಲಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಎಲ್ಲೆಲ್ಲಿ ಈ ಸಾಧ್ಯತೆ ಇದೆ, ಈ ಎತ್ತುಗಳನ್ನು ಬಳಕೆ ಮಾಡೋದಿರ್ಬೋದು ಅಥವಾ ಈ ಪರ್ಯಾಯವಾಗಿ ನಾವು ಯಂತ್ರೋಪಕರಣಗಳನ್ನು ನಾವು ಅಡ್ಜಸ್ಟ್ ಆಗಿದ್ದೀವಿ. ಈಗ ಒಂದು ಜೆ ಸಿ ಬಿ ಬಂತಂತಂದರೆ ಒಬ್ಬ ನೂರು ಜನ ಮಾಡುವಂಥ ಕೆಲಸ ಒಂದು ತಾಸಲ್ಲಿ ಮಾಡುತ್ತೆ. ಆ ಕಾರಣದಿಂದ ಎಲ್ಲೆಲ್ಲಿ ಆಧುನಿಕತೆ ಬೇಕೋ ಅಲ್ಲಿ ಬಳಸ್ಕೊಳ್ಬೇಕು, ಎಲ್ಲೆಲ್ಲಿ ಸಾಧ್ಯತೆ ಇದೆಯೋ ಇವುಗಳನ್ನು ಎತ್ತುಗಳನ್ನು ಮಾಡಿದಾಗ ನಮಗೆ ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಅಂತೀವಿ, ಎಲ್ಲಿ ಕಡಿಮೆ ಆಗುತ್ತೆ ಅದನ್ನು ಉಪಯೋಗಿಸ್ಕೊಳ್ಬೇಕೇ ಬಿಟ್ಟರೆ ಅದು ಸರಿ ಇದು ಸರಿ ಅಂತ ಹೇಳಲಿಕ್ಕೆ ಅಷ್ಟು ಕಷ್ಟ ಅಂತ ನಮಗೆ ಅನಿಸುತ್ತೆ.
ಹೌದು
ಯಾಕೆಂದರೆ ಇದೊಂದು ಯಾಂತ್ರಿಕ ಪ್ರಕ್ರಿಯೆ ಅಲ್ವಾ, ಅದು ಎತ್ತು ಮಾಡಿದ್ರೇನು ಅಥವಾ ಯಂತ್ರ ಮಾಡಿದ್ರೇನು, ನಮಗೆ ಯಾವುದ್ರಲ್ಲಿ ಕಡಿಮೆ ಆಗುತ್ತೆ ಅದನ್ನು ನಾವು ಬಳಸ್ಕೊಳ್ಬೇಕು ಅಂತ ನನ್ನ ಅಭಿಪ್ರಾಯ.
ಹೌದು, ಯಂತ್ರ ಮಾಡಿದ್ರೆ ಟೈಮು ಟೈಮು ಉಳಿತಾಯ ಆಗುತ್ತೆ.
ಅದು ಟೈಮು ಉಳಿತಾ ಉಳಿತಾಯ ಆಗುತ್ತೆ, ಹಾಗೆ ಸಮಯ ಉಳಿತಾಯ ಆಗುತ್ತೆ, ಮಾನವ ಗಂಟೆಗಳು.
ಹಾಂ,
ನಾವು ಈಗ ಒಂದು ಕೆಲಸವನ್ನು ಒಬ್ಬ ರೈತ ಬೇಗ ಮುಗಿಸಿದ್ರೆ ಏನಾಗುತ್ತೆ, ಅವನಿಗೇನೋ ಒಂದು ಪೇಪರ್ ಓದಲಿಕ್ಕೆ ಅಥವಾ ಜ್ಞಾನಾರ್ಜನೆ ಮಾಡಲಿಕ್ಕೆ ಒಂದು ಸಮಯ ಸಿಗ್ಬೋದು, ಅಥವಾ ಒಂದು ಮನೋರಂಜನೆಗೆ ಸಮಯ ಸಿಗ್ಬೋದು.
ಮಾವನ ಹೌದು ಹೌದು
ಮನುಷ್ಯ ಅಂತಂದಮೇಲೆ ಇಪ್ಪತ್ನಾಲ್ಕು ಗಂಟೆ ದಿವ್ ದುಡಿದೇ ಇರಬೇಕು ಅಂದರೆ ಆಗಲ್ಲ. ಆ ಕಾರಣದಿಂದ ಇದನ್ನೊಂದು ಒಂದು ಸಮತೋಲಿತವಾಗಿ ನಾವು ತೆಗೆದುಕೊಂಡು ಹೋಗುವಂತಹ ಒಂದು ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ.
ಹೌದು.